ಇದು ಇದೇ ರಾಜ್ಯವೈ ಖುಷಿಪಡುವ ಸುದ್ದಿ ನಾನು ನಿಮ್ಮ ದೇವ್ಯ ವಸಂತ ಸರ್ ಸರ್ ಹೇಳಿ ಸರ್ ಏನಾಯ್ತು ಸರ್ ಅದೇ ಮಾತಾಡ್ತಾ ಇದ್ದೆ ಸರ್ ಅಷ್ಟೊಂದಾದ್ರೆ ಹೆಂಗೆ ಅಂತ ಹೇಳೋ ಅಂತ ಬೇಡ ನಾನು ಆಫೀಸಲ್ಲಿ ನಾನೇನು ಆನ್ಸರ್ ಮಾಡಕ್ಕಾಗಲ್ಲ ನಾನು ಇನ್ನ ಕೈ ಕೊಡ್ತಕೋನಕಾಗಲ್ಲ ಯಾರು ಕೈ ಅಲ್ಲ நானೇ ಅಲ್ಲ ಅಲ್ಲ ಸರ್ ಒಂದೇ ತಡ 15 ಲಕ್ಷ ಅಂದ್ರೆ ನಾನು ಹೆಂಗೆ ಸರ್ ಸರ್ ನೀನು ಏನು ಮಾಡಬೇಕು ಅಂತ ಇದೆಯಾ ಹೇಳು ಸರ್ ಇಲ್ಲಿ ಬಿಲ್ಲಿಂಗ್ ಅಲ್ಲ ನೋಡ್ಬನ್ನಿ ಸರ್ ಬೇಕಿದ್ರೆ ನನಗೆ ಕೆಲಸ ಅಲ್ಲ ಅದೆಲ್ಲ ನಾನು ತೋರಿಸ್ತೀನಿ ಸರ್ ಅಲ್ಲ ಅದಿಲ್ಲ ನೀನ್ ಏನ್ ಮಾಡ್ತೀಯ ಲಾಸ್ಟ್ ಹೇಳು ಹೋಗಿ ನಾನು ಮಾತಾಡ್ತೀನಿ ನಿನಗೋಸ್ಕರ ನೀವು ಹೇಳಿ ಸರ್ ಒಂದು ಮಾತು ನೀನು ಹೇಳು ನಂದು ಅದೇ ನಾನು ಹೇಳಿದ್ನಲ್ಲ ಎಷ್ಟು ಒಂದರಲ್ಲಿ ಇದ್ದೀನಿ ಹಾಂ ಯಾರು ಕೂಡ ಯಾರು ನಾನೇ ಅಲ್ಲ ಯಾವ ಯೂಟ್ಯೂಬ್ ಚಾನಲ್ಲು ಲೋಕಲ್ ಪೇಪರ್ ಇರ್ತಾರಲ್ಲ ಅವ್ರು ಕೂಡ ಬಿಡಲ್ಲ ಅದು ಹಿಂಗೆ ಸಿಕ್ಕಿದ್ರೆ ಮಜಾ ಉಡಿಸ್ಬಿಡ್ತಾರೆ ಮೇಲ್ ಕುಂತ್ಕೊಂಡು ಯಾರ ಮಾಡ್ತಾರಾ ಅಲ್ಲಲ್ಲ ಎಲ್ಲ ಸರಿ ಇರ ಆ ಹುಡುಗಿ ಒಂದು ವಾರನೇ ಆಯ್ತು ಸರ್ ಬಂದ್ಬಿಟ್ಟು ಅವತ್ತಿಂದ ಅದು ಆದಾಗ್ಲಿಂದ ಆದಾಗಿನಿಂದ ಸರ್ ಅವತ್ತಿಂದ ಅದಾದಾಗ್ಲಿಂದ ಬಂದೇ ಇಲ್ಲ ಸರ್ ಫೋನ್ ಮಾಡ್ತದೆ ಫೋನ್ ହେತದಿಲ್ಲ ಸ್ವಿಚ್ ಆಫ್ ಅಂತ ಹೇಳಿದೆ ರಿಂಗ್ ಬ್ಲಾಕ್ లిస్ట్ ಅಲ್ಲಿ ಆಗಬಿಟ್ಟದರ ನಮ್ಮ ಸ್ಟಾಫ್ ಎಲ್ಲಾರ್ದು ಇನ್ಕ್ಲೂಡ್ ಅವ್ರ ಮನೆ ಹತ್ರೋದ್ರೆ ಇಲ್ಲಪ್ಪ ಕರೆಕ್ಟಾಗಿ ಹೇಳ್ತೀನಿ ಮಾಡ್ತೀವಾ ಹಾ ಸರ್ 8 ಲಕ್ಷ ರೂಪಾಯಿ ಕೊಡು ಏನೋ ಮಾಡ್ತೀನಿ ಅದು ಕಮ್ಮಿ ಏನು ಮಾಡೋಕಾಗಲ್ಲ ಅದು ಇವತ್ತು ಕೊಡ್ರೆ ಇವತ್ತು ಓಕೆ ಅಂದ್ರೆ ನೀನು ನಾಳೆ ಆದ್ಮೇಲೆ ಆ ದುಡ್ಡು ನಿಿಸ್ಕೊಂಡರೆ ಅವರು ನಿನ್ ಕೊಟ್ರುನು ಯೂಸ್ ಮಾಡ್ತಾರೆ 8 ಲಕ್ಷ ಬರೀ ನಮ್ ಚಾನಲ್ ಅಲ್ಲಿ ಲೋಡ್ ಅಲ್ಲ ಎಲ್ಲಾ ಚಾನೆಲ್ ಅಲ್ಲಿ ಲೋಡ್ ತದ ಸರ್ 8 ಲಕ್ಷ ಅಂದ್ರೆ ನಾನು ಕ್ಲೋಸ್ ಮಾಡ್ಕರು ಸರ್ ಮೋರ್ ದಿನದಿಂದ ಇಂದ ಕ್ಲೋಸ್ ಮಾಡ್ ಕ್ಲೋಸ್ ಮಾಡಿದೀಯಾ ಮಾಡಿದಿಯಲ್ಲ ನೆಮ್ಮದಿ ಹೋಗ್ಬಿಡು ದೃಶ್ಯ ಮಾತ್ರ ಹೋಗ್ಬಿಡ ನನಗೆ ಎಂದು ಕಾಲ್ ಮಾಡ್ಬೇಡ ಸರ್ ನೋಡಿ ಸರ್ ಇನ್ನೊಂದ್ ರೇಟ್ ಹೇಳಿ ಸರ್ ನಾನು ಅಷ್ಟು ಅಂದ್ರೆ ನಿನ್ ರೇಟ್ ಹೇಳಕಿದೀಯಾ ಈ ತರಕಾರಿ ವ್ಯಾಪಾರ ನೀನು ಚಾನೆಲ್ ನೆಟ್ಸಪ್ ನಾನು 84 85 ಲಕ್ಷ ತಿಂಗಳು ಖರ್ಚು சார் நமது ஆறுலட்சே னுபேட் இஷ்டீனா ஆகங்க அது இல்லை அதுக்கு ஆக ನಾನ್ ಸೂಸೈಡ್ ಮಾಡ್ಕೋಬೇಕಾಗಿತ್ತು ಕ್ಲೋಸ್ ಮಾಡ್ಬಿಟ್ಟು ಶಿವು ನಾನು ಹೇಳೋದು ಅರ್ಥ ಆಗ್ತದಲ್ಲ ಶಿವು ಏನಾಗ ಅರ್ಥ ಆಗ್ತದಲ್ಲ ಶಿವ ಓನ್ ಬೇರೆ ಅವನು ಎಲ್ಲ ಗೊತ್ತಾಯ್ತು ನನಗೆ ಇಲ್ಲ ಸರ್ ನಾನು ಪಾರ್ಟ್ನರ್ಶಿಪ್ ಅಲ್ಲಿ ಇರೋದು ಏನು ಸರ್ ನಾನು ಪಾರ್ಟ್ನರ್ ನೀನು ಆ ಇಂಟೀರಿಯರ್ ಇಂಟೀರಿಯರ್ ಎಲ್ಲ ಬಿಚ್ಕೊಂಡು ಹೋಗು ಇಲ್ಲ ಸರ್ ನಾನು ಪಾರ್ಟ್ನರ್ಶಿಪ್ ಅಲ್ಲಿ ನಾನು ಇದ್ದೀನಿ ಸರ್ ನಾನು ಇಂಟೀರಿಯರ್ ಡಿಸೈನ್ ಬಿಚ್ಕೊಂಡು ಹೋಗು ನಿನ್ನ ಅಮೌಂಟ್ ನಿನ್ನ ಶೇರ್ ಎಷ್ಟು ಹಾಕಿದ್ರೆ ಅದಕ್ಕೆ ಇಂಟೀರಿಯರ್ ಇಂಟೀರಿಯರ್ ಬಿಚ್ಕೊಂಡು ಹೋಗು ಅವನು ಯಾವನು ಚಂಡೀಗರಲ್ಲಿ ಅಲ್ಲಿ ಇಟ್ಕೊಂಡು ಅವನು ಮಾತಾಡೋ ಕೆಲಸ ಏನಾಯ್ತು ಎಲ್ಲಾರು ನಿಮ್ದ್ ಯಾವದೇ ಕಣ್ಣಿಗೆ ಓಪನ್ ಮಾಡಿಸ್ಬಿಡ್ರಿ ಅಂತ ಪರ್ಮೆಂಟ್ ಎಸ್ ಐಟಿ ವೇಷ ವಟ್ಟಿಕೆ ಅಂತ ಸರಿ ಸರಿ ನನ್ಗೆ ಕೇಳ್ಕೊಂಡ್ ಬಿಡಿಲಿ ಸಾಯಂಕಾಲ ಐದ್ ಗಂಟೆ ಒಳಗಡೆ ನೀನ್ ಎಸ್ ಎನ್ ಅನ್ನು ನೋವನು ಸಾಯಂಕಾಲ ಒಳಗಡೆ ಐದ್ ಗಂಟೆ ಒಳಗಡೆ ಹೇಳ್ಬೇಕು ಆಯ್ತಾ ಆಮೇಲೆ ನೀನು ಎಸ್ ಅಂದ್ರು ಐದು ಗಂಟೆ ಮೇಲೆ ಅದಾಗಲ್ಲ ನ್ಯೂಸ್ ಓದೈತೆ ನ್ಯೂಸ್ ಹೋದ್ಮೇಲೆ ಮುಗೀತು ಆ ಬಿಲ್ಡಿಂಗ್ಸ್ ಸೀಸ್ ಮಾಡ್ತಾರೆ ಆಮೇಲೆ ಅವನು ಓನರ್ ಎಲ್ಲಾ ಕೊಟ್ಟಿರೋ ಅಡ್ವಾನ್ಸ್ ವಾಪಸ್ ಕೊಡಲ್ಲ ಅವನ್ ಮೇಲೆ ಕೇಸ್ ಓದೈತ್ ಓನರ್ ಮೇಲೆ ಬಿಲ್ಡಿಂಗ್ ಓನರ್ ಮೇಲೆ ಅವ್ನು ಪಾರ್ಟಿ ಮಾಡ್ತಾರೆ ಅವನಿಂಥದ್ ಬಾಡಿಗೆ ಕೊಟ್ಟಿದ್ದ ಅಂತ ಅವನು ಅಪರಾಧಿ ಅಂತ ಮಾಡ್ತಾರೆ ನಾವು professional ಏ ನಡೆಸೋದು sir ಯಾರೋ ಅವ್ಳ್ ಮಾಡಿರೋ ತಪ್ಪು ಇನ್ನ ನಮ್ ಮೇಲೆಲ್ಲ ಅದನ್ನೇ ಹೇಳಕ್ ಹೋಗ್ಬೇಡ ವಿಡಿಯೋ ಆಯ್ತಲ್ಲ ನೀನ್ professional ಏ ನಡೆಸೋದು ಅಂದ್ರೆ ಇವಾಗ ಒಂದು office ಇರ್ತದೆ office ಒಳಗ್ ಒಂದ್ murder ಆಗ್ತದೆ sir ನನಗ್ ಗೊತ್ತಿಲ್ಲ ಅವ್ರ್ ಏನೋ murder ಮಾಡ್ಕೊಂಡಾರ್ ನಾನ್ ಯಾರು ನನಗ್ ಏನ್ ಗೊತ್ತು ಅಂತ ಕೇಳ್ತಾರ ಸರಿ sir ಆಯ್ತು sir ನಾನ್ ಮಾತಾಡ್ತೀನಿ sir ನನಗೆ 5 ಗಂಟೆ ಒಳಗಡೆ ಹೇಳ್ಬೇಕು ಅದ್ರ ಮೇಲೆ ನೀನ್ ಮಾಡಕ್ ಹೋದ್ರೆ ನಾನ್ ಇವಾಗ 5 ಗಂಟೆ ಮೇಲೆ ನಾನ್ ನಿನ್ number ನ ಮಾಡ್ತೀನಿ ಸರಿ sir ಆಯ್ತು ಸುಮ್ನೆ time ತಗೊಳೋದು screenshot ಕಳ್ಸ್ಕೊಳೋದು. அவெல்லாம் நான் யார்கு கல்சு